ಅಯ್ಯಗಳ ಮಲ್ಲಾಪುರದಲ್ಲಿ ಮದ್ಯ ಅಕ್ರಮ ತಡೆಯುವಂತೆ ಕ್ರಮಕ್ಕೆ ಒತ್ತಾಯ, ರಾಜ್ಯ ಅಬಕಾರಿ ಆಯುಕ್ತರಿಗೆ ದೂರು. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಅಯ್ಯಗಳ ಮಲ್ಲಾಪುರದಲ್ಲಿ ಹಲವು ವರ್ಷಗಳಿಂದ ಮದ್ಯ ಅಕ್ರಮ ಮಾರಾಟ ತಡೆಯುವಂತೆ ಗ್ರಾಮದ ಪ್ರಜ್ಞಾವಂತ ಯುವಕರು ಹೋರಾಟಗಾರ ಪ್ರವೀಣ್ ಅವರ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿರುವ ರಾಜ್ಯ ಅಬಕಾರಿ ಇಲಾಖಾ ಆಯುಕ್ತರಿಗೆ ದೂರು ಸಲ್ಲಿಸಿದ್ದಾರೆ. ಗ್ರಾಮದ ಹೋರಾಟಗಾರರ ಹಾಗೂ ಗ್ರಾಮಸ್ಥರ ಪರವಾಗಿ ಗ್ರಾಮದ ಯುವ ಮುಖಂಡ ಹಾಗೂ ಹೋರಾಟಗಾರರಾದ ಪ್ರವೀಣ್ ಕುಮಾರ್ ಅವರು ಜನವರಿ 18ರಂದು ಬೆಂಗಳೂರಿನಲ್ಲಿರುವ ರಾಜ್ಯ ಅಬಕಾರಿ ಇಲಾಖಾ ಆಯುಕ್ತರ ಕಚೇರಿಗೆ ಖುದ್ದಾಗಿ ಭೇಟಿ ನೀಡಿದ್ದು, ಅವರು ನೇರವಾಗಿ ಅಧಿಕಾರಿಗಳನ್ನ ಸಂಪರ್ಕಿಸಿ ಗ್ರಾಮದಲ್ಲಿ ಮದ್ಯ ಅಕ್ರಮ ಜರುಗುತ್ತಾ ಇರುವ ಬಗ್ಗೆ ದೂರನ್ನ ಸಲ್ಲಿಸಿದ್ದಾರೆ. ಕೂಡ್ಲಿಗಿಯಲ್ಲಿರುವ ಇಲಾಖಾ ಅಧಿಕಾರಿ ಮನಸ್ಸು ಮಾಡುತ್ತಿಲ್ಲವೇಕೆ ಅಂತ ಪ್ರಶ್ನೆ ಮೂಡ್ತಾ ಇದೆ. ಹಲವು ದಶಕಗಳಿಂದ ಗ್ರಾಮದಲ್ಲಿ ಮದ್ಯ ಅಕ್ರಮ ಮಾರಾಟ ಹಾಗೂ ಸಾಗಾಟ ಎಗ್ಗಿಲ್ಲದೆ ಜರುಗ್ತಾ ಇದ್ದು, ಇದುವರೆಗೂ ಅವರನ್ನ ಮಾಲು ಸಮೇತ ಹಿಡಿಯುವಲ್ಲಿ ಮನಸ್ಸು ಮಾಡ್ತಾ ಇಲ್ಲ ಯಾಕೆ ಎನ್ನುವಂತ ಪ್ರಶ್ನೆ ಗ್ರಾಮದ ಪ್ರಜ್ಞಾವಂತರಲ್ಲಿ ಕಾಡ್ತಾ ಇದೆ. ಮದ್ಯ ಅಕ್ರಮ ಮಾರಾಟ ಹಗಲಿರುಳು ಎಡಬಿಡದೆ ಜರುಗ್ತಾ ಇದೆ. ಮದ್ಯ ಸಾಗಾಣಿಕೆ ಕೂಡ ಹಾಡು ಹಗಲೇ ನಡೀತಾ ಇದೆ ಅಂತ ಹೋರಾಟಗಾರ ಅಧಿಕಾರಿಗಳಲ್ಲಿ ದೂರಿದ್ದಾರೆ. ಅವರು ಗ್ರಾಮದಲ್ಲಿ ನಡೀತಾ ಇರುವ ಮದ್ಯ ಮಾರಾಟದಿಂದ ಆಗ್ತಾ ಇರುವ ದುಷ್ಪರಿಣಾಮಗಳು ಹಾಗೂ ಅಪರಾಧಗಳು ಜರುಗ್ತಾ ಇರುವ ಬಗ್ಗೆ ವಿವರಣೆಯನ್ನು ನೀಡಿದ್ದಾರೆ. ಸಂಬಂಧಪಟ್ಟಂತೆ ಕೂಡ್ಲಿಗಿ ಅಬಕಾರಿ ಅಧಿಕಾರಿಗಳಿಗೆ ತಾವು ನೀಡಿರುವ ದೂರಿಗೆ ಸರಿಯಾಗಿ ಸ್ಪಂದನೆ ದೊರಕ್ತಾ ಇಲ್ಲ, ಪರಿಣಾಮ ಅಕ್ರಮ ದಂಧೆ ಸಕ್ರಮವಾಗಿ ನಡೀತಾ ಇದೆ ಅಂತ ಹೋರಾಟಗಾರರು ವಿವರಿಸಿದ್ದಾರೆ. ಅಬಕಾರಿ ಇಲಾಖೆಯ ಕೂಡ್ಲಿಗಿ ಕಚೇರಿಯ ಕೆಲ ಸಿಬ್ಬಂದಿ ಗ್ರಾಮದಲ್ಲಿ ನಡೀತಾ ಇರುವಂತಹ ಮದ್ಯ ಅಕ್ರಮ ಚಟುವಟಿಕೆಗೆ ಕುಮ್ಮಕ್ಕು ನೀಡ್ತಾ ಇರುವುದಾಗಿ ಅವರು ದೂರಿನಲ್ಲಿ ಶಂಕೆ ವ್ಯಕ್ತಪಡಿಸಿದ್ದಾರೆ. ಮದ್ಯ ಅಕ್ರಮ ಮಾರಾಟ ಹಾಗೂ ಸಾಗಾಟ ಸಕ್ರಮವಾಗಿ ಜರುಗ್ತಾ ಇದೆ. ಪರಿಣಾಮ ಯುವಕರು, ರೈತರು, ಕಾರ್ಮಿಕರು ಮದ್ಯ ವ್ಯಸನಕ್ಕೀಡಾಗ್ತಾ ಇದ್ದು, ಕೌಟುಂಬಿಕ ಕಲಹಗಳು ಹೆಚ್ಚಾಗಿ ನಡೀತಾ ಇವೆ. ಬೀದಿ ಕಲಹಗಳು ಕೂಡ, ಗುಂಪು ಘರ್ಷಣೆಗಳು ಅಧಿಕವಾಗ್ತಾ ಇವೆ. ಇದರಿಂದ ಗ್ರಾಮದಲ್ಲಿ ನೆಮ್ಮದಿ ಮಾಯವಾಗಿದ್ದು, ಉಜ್ವಲ ಭವಿಷ್ಯ ಕಾಣಬೇಕಾಗಿರುವ ಯುವಕರು ಮದ್ಯ ವ್ಯಸನಕ್ಕೀಡಾಗಿ ಭವಿಷ್ಯವನ್ನ ಹಾಳು ಮಾಡಿಕೊಳ್ತಿದ್ದಾರೆ. ಇನ್ನು ಬಹುತೇಕ ಕಾರ್ಮಿಕರು ಕೂಡ, ರೈತರು, ಬಡ ದಲಿತ ವರ್ಗದವರು ಸುಲಭವಾಗಿ ಕೈಗೆಟುಕ್ತಾ ಇರುವ ಮದ್ಯವನ್ನ ಹಗಲಿರುಳೆನ್ನದೆ ಸೇವಿಸ್ತಾ ಇದ್ದಾರೆ. ಹೀಗಾಗಿ ಅವರು ಆರ್ಥಿಕ ಸಂಕಷ್ಟಕ್ಕೆ ತುತ್ತಾಗ್ತಾ ಇದ್ದು, ಬಂಡವಾಳಶಾಹಿಗಳು ಮಾತ್ರ ಆರ್ಥಿಕವಾಗಿ ಬಲಿಷ್ಠರಾಗ್ತಾ ಇದ್ದಾರೆ. ಗ್ರಾಮದಲ್ಲಿರುವ ಮುಖಂಡನೆಂಬ ಸೋಗಿನಲ್ಲಿರುವ ಮೂರ್ಖರ ಕುಮ್ಮಕ್ಕಿನಿಂದಾಗಿ ಮದ್ಯ ಅಕ್ರಮ ಮಾರಾಟಗಾರರಿಗೆ ಬಕೆಟ್ ಹಿಡಿಯೋ ಬೆರಳೆಣಿಕೆಯ ಬಂಡ ಬಡಾಯಿಕೋರರ ಸಹಕಾರದಿಂದಾಗಿ ಗ್ರಾಮದಲ್ಲಿ ಮದ್ಯ ಅಕ್ರಮ ಮಾರಾಟ ಹಾಗೂ ಸಾಗಾಟ ಕಳೆದೆರಡು ದಶಕಗಳಿಂದ ಎಗ್ಗಿಲ್ಲದೆ ನಡೀತಾ ಇದೆ ಅಂತ ಪ್ರಜ್ಞಾವಂತ ಯುವಕರು ದೂರಿದ್ದಾರೆ. ಸಂಬಂಧಪಟ್ಟಂತೆ ಕೂಡ್ಲಿಗಿ ಅಬಕಾರಿ ಇಲಾಖಾಧಿಕಾರಿಗಳಿಗೆ ಹಾಗೂ ಪೊಲೀಸ್ ಇಲಾಖಾಧಿಕಾರಿಗಳಿಗೆ ದೂರು ನೀಡಲಾಗಿದೆ. ಅವರಿಂದ ಮದ್ಯ ಅಕ್ರಮ ಮಾರಾಟ ತಡೆಯಲಾಗಿಲ್ಲ, ಮದ್ಯ ಅಕ್ರಮ ಸಾಗಾಣಿಕೆ ತಡೆಯಲಾಗಿಲ್ಲ ಅಂತ ಗ್ರಾಮದ ಹೋರಾಟಗಾರರು ತಿಳಿಸಿದ್ದಾರೆ. ತಾವು ಸಾಕಷ್ಟು ಬಾರಿ ಸ್ಥಳೀಯ ಅಬಕಾರಿ ಅಧಿಕಾರಿಗಳಿಗೆ ನಿಖರ ಮಾಹಿತಿ ನೀಡಿದ್ರು ಕೂಡ ಯಾವ ಇಲಾಖೆಯವರು ಕೂಡ ಮದ್ಯ ಅಕ್ರಮ ಕೋರರನ್ನ ಹಿಡಿದಿಲ್ಲ. ಬೆಳ್ಳಂಬೆಳಗ್ಗೆ ಬೇಕರಿಗಳಲ್ಲಿ ಗ್ರಾಮದ ಮದ್ಯವನ್ನು ರಾಜಾರೋಷವಾಗಿ ಮಾರ್ತಾ ಇದ್ದಾರೆ. ಇದನ್ನ ತಡೀತಾ ಇಲ್ಲ. ಪೊಲೀಸರು ಹಾಗೂ ಅಬಕಾರಿ ಇಲಾಖೆಯವರು ಕೂಡ್ಲಿಗಿಯಲ್ಲಿ ಇದ್ರೂ ಕೂಡ ಇಲ್ಲದಂತಾಗಿದೆ ಅಂತ ಹೋರಾಟಗಾರರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಹಲವು ವರ್ಷಗಳಿಂದ ಮಾರಾಕತ್ತೀನಿ, ಯಾರೇನೂ ಮಾಡೋಕ್ಕಾಗಲಿಲ್ಲ. ಮದ್ಯ ಅಕ್ರಮ ಮಾರಾಟಗಾರ ಕೋಮಾರಿಯ ಅಬ್ಬರ ಇಲಾಖೆಗಳು ಗಪ್ಚುಪ್ಪಾಗಿವೆ. ಗ್ರಾಮದ ಕೆಲವರ ಮೊಬೈಲ್ನಲ್ಲಿ ಅಕ್ರಮಕೋರರ ಕೋಮಾರಿ ಎಂಬುವವನು ಬೊಬ್ಬೆ ಹೊಡೆದಿದ್ದಾನೆ. ಆಡಿಯೋ ಕ್ಲಿಪ್ ಗ್ರಾಮದ ಬಹುತೇಕರ ಮೊಬೈಲ್ನಲ್ಲಿ ಸಿಗ್ತಾ ಇದೆ. ಅದರಲ್ಲಿ ತನ್ನ ಸ್ನೇಹಿತನೊಂದಿಗೆ ಆತ ಮಾತನಾಡಿದ್ದಾನೆ. ತಾನು ಮದ್ಯ ಅಕ್ರಮವಾಗಿ ಕಳೆದ 20 ವರ್ಷಗಳಿಂದಲೂ ಕೂಡ ಮಾರಾಟ ಮಾಡ್ತಾ ಇದ್ದೇನೆ. ನಂದು ಯಾವನು ಕೂಡ ಏನೂ ಕಿತ್ಕೊಳ್ಳೋಕ್ಕಾಗಿಲ್ಲ, ಯಾವನು ಏನು ಮಾಡೋಕ್ಕಾಗಿಲ್ಲ ಅಂತ ಬೊಬ್ಬೆ ಹೊಡೆದಿದ್ದಾನೆ. ಇದರಂತೆಯೇ ಇನ್ನೊಬ್ಬ ಮದ್ಯ ಅಕ್ರಮಕೋರ ಏಕಾಂತಪ್ಪನು ಕೂಡ ಮಾತನಾಡಿದ್ದಾನಂತೆ. ಅಂದ್ರೆ ಮದ್ಯ ಅಕ್ರಮ ಮಾರಾಟ ಹಾಗೂ ಸಾಗಾಟದ ಹಿಂದೆ ಎಂತಹ ಮೂರ್ಖ ಸಮಾಜ ದ್ರೋಹಿಗಳಿರಬಹುದು ಅನ್ನುವಂಥ ಪ್ರಶ್ನೆ ಎಂಥವರಲ್ಲೂ ಕೂಡ ಮೂಡುತ್ತೆ. ಯಾಕಂದ್ರೆ ಮದ್ಯ ಅಕ್ರಮ ಮಾರಾಟ ಹಾಗೂ ಸಾಗಾಟದ ವಿಡಿಯೋಗಳು ಗ್ರಾಮ ಮಾತ್ರವಲ್ಲ, ಅಸಂಖ್ಯಾತ ಮೊಬೈಲ್ಗಳಲ್ಲಿ ಹರಿದಾಡಿ ಸಾಕಷ್ಟು ವೈರಲ್ ಆಗ್ತಾ ಇವೆ. ಮಾಧ್ಯಮಗಳಲ್ಲಿ ಸಾಕಷ್ಟು ಪುರಾವೆ ಸಮೇತ ವರದಿ ಮಾಡಿ ಖಂಡಿಸಲಾಗಿದೆ. ಆದರೂ ಕೂಡ ಸಂಬಂಧಪಟ್ಟ ಇಲಾಖೆಗಳಿಂದ ಗಣನೀಯ ಬೆಳವಣಿಗೆ ನಡೆದಿಲ್ಲ. ಯಾಕೆ ಅನ್ನುವಂಥ ಪ್ರಶ್ನೆ ಈಗ ಜನರಲ್ಲಿ ಮೂಡ್ತಾ ಇದೆ. ವಿದ್ಯಾಮಂದಿರ ಮದ್ಯ ಆರಾಧಕರ ಮಂದಿರವಾಗ್ತಾ ಇದೆ. ಇನ್ನು ಸರ್ಕಾರವು ಯಾವುದೇ ಧಾರ್ಮಿಕ ಕೇಂದ್ರಗಳಲ್ಲಿ ಹಾಗೂ ದೇವಸ್ಥಾನಗಳ ಬಳಿ, ಶಾಲೆ, ಕಾಲೇಜು, ಹಾಸ್ಟೆಲ್ಗಳ, ಆಸ್ಪತ್ರೆ ಸೇರಿದಂತೆ ಯಾವುದೇ ಸರ್ಕಾರಿ ಸ್ವಾಮ್ಯದ ಒಂದು ಸ್ಥಳಗಳಲ್ಲಿ, ಯಾವುದೇ ಸಾರ್ವಜನಿಕ ಸ್ಥಳಗಳಲ್ಲಿ ಮದ್ಯ, ಧೂಮಪಾನ ಸೇವನೆ ಮತ್ತು ಬಳಕೆ ನಿಷೇಧ ಮಾಡಿದ್ದು, ಮಾರಾಟ, ಸಾಗಾಟ ಹಾಗೂ ಬಳಕೆಯನ್ನ ಕಾನೂನು ಬಾಹಿರ ಅಂತ ಘೋಷಣೆ ಮಾಡಿದೆ. ಆದರೂ ಕೂಡ ಸಂಪೂರ್ಣವಾಗಿ ನಿಷೇಧಿಸಿದೆ. ನ್ಯಾಯಾಲಯ ಆದೇಶ ಹೊರಡಿಸಿದ್ರೂ ಕೂಡ ಈ ಗ್ರಾಮದಲ್ಲಿ ನಿಷೇಧವೇ ನಿಷಿದ್ಧವಾಗ್ಬಿಟ್ಟಿದೆ. ಇಲ್ಲಿಯ ಅಲಿಖಿತ ಕಾನೂನು ಬೇರೆದೇ ಅದೇ ಇಲ್ಲಿ ನಡೆಯೋದು. ಯಾಕಂದ್ರೆ ಗ್ರಾಮದ ವಿದ್ಯಾದೇಗುಲ ಸರ್ಕಾರಿ ಶಾಲಾ ಆವರಣ ಪ್ರತಿದಿನ ಸಂಜೆ ಹೊತ್ತಿನಲ್ಲಿ, ರಾತ್ರಿ ಹೊತ್ತಲ್ಲಿ ಮತ್ತು ಸರ್ಕಾರಿ ರಜಾ ದಿನಗಳಲ್ಲಿ ಮದ್ಯಪ್ರಿಯರಿಗೆ ಪಬ್ ಆಗಿದೆಯಂತೆ, ಮದ್ಯ ಆರಾಧಕರ ದೇಗುಲವಾಗಿ ಬದಲಾಗ್ತಾ ಇದೆ ಅಂತ ಹೋರಾಟಗಾರರು ಆರೋಪಿಸಿದ್ದಾರೆ. ಕಾರಣ ಶಾಲೆಗೆ ಹತ್ತಿರದ ಮನೆಯೊಂದರಲ್ಲಿರುವ ಏಕಾಂತಪ್ಪನ ಮೂಲಕ ಈ ಒಂದು ಮದ್ಯ ಮಾರಾಟ ನಡೆಸಲಾಗ್ತಾ ಇದೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಶಾಲೆಯಿಂದ ಕೂಗಳತೆ ದೂರದಲ್ಲಿಯೇ ಇರೋ ಮನೆ ಅಂಗಡಿಗಳಲ್ಲಿ ಹಗಲು ರಾತ್ರಿ ಮದ್ಯ ಅಕ್ರಮ ಮಾರಾಟ ಮಾಡಲಾಗ್ತಾ ಇದೆ. ಈ ಸ್ಥಳಕ್ಕೆ ಹೊಂದಿಕೊಂಡಂತೆ ಒಂದು ಬದಿಯಲ್ಲಿ ಶಾಲೆ, ಇನ್ನೊಂದು ಬದಿಯಲ್ಲಿ ದೇವಸ್ಥಾನವಿದೆ. ಆದರೂ ಕೂಡ ಯಾವ ಇಲಾಖೆಯವರು ಒಂದು ಚಕಾರ ಎತ್ತಾ ಇಲ್ಲ ಅಂತ ಹೋರಾಟಗಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆಲ್ಲಕ್ಕೂ ಸಾಕ್ಷ್ಯಾಧಾರಗಳು, ಸಾಕಷ್ಟು ಹೇಳಿಕೆಗಳು, ದೂರು ಇದ್ರೂ ಕೂಡ ಸಂಬಂಧಪಟ್ಟ ಇಲಾಖೆಗಳು ಮದ್ಯ ಅಕ್ರಮ ಮಾರಾಟ ಸಾಗಾಟವನ್ನು ತಹಬದಿಗೆ ತರುವಲ್ಲಿ ಮುಂದಾಗದೇ ಇರುವುದು ಶೋಚನೀಯ ಸಂಗತಿಯಾಗಿದೆ. ಗ್ರಾಮದ ಪ್ರಜ್ಞಾವಂತರಲ್ಲಿ, ಹೋರಾಟಗಾರರಲ್ಲಿ ಇಲಾಖೆಗಳ ಕಾರ್ಯವೈಖರಿಯ ಬಗ್ಗೆ ಹಲವು ಅನುಮಾನಗಳು ಹುಟ್ಟು ಹಾಕುತ್ತಾ ಇದ್ದಾವೆ. ವರದಿ ವಿಜಿ ವೃಷಭೇಂದ್ರ, ಕೂಡ್ಲಿಗಿ.
ಈಗ ಒಗ್ಗಟ್ಟಾಗಿ ಮಾಡ್ಕೊಂಡು ಹೋದ್ರೆ ಇದಾಕತ್ತ. ಸುಮ್ಮನೆ ನಾವ್ ಎಲ್ಲರೂ ಹಂಗ ನಾನೊಂದು ಮಾತಾಡೋದು, ನೀನೊಂದು ಮಾತಾಡೋದು, ಇನ್ನೊಬ್ರು ಒಂದು ಮಾತಾಡ್ದಾದ್ರೆ ಹೆಂಗ್ ಆಕತ್ತೆ ಹೇಳು?
ಅದಕ್ಕೆ ಬಂದು ಹೋದ್ರ. ನಿನಗೆ ಬೇಕಾದ್ರೆ ಯಜಮಾನ್ರು ಕರ್ಕೊಂಡು ನಾಳೆ ಆಫೀಸಿಗೆ ಬಂದ ಯಜಮಾನ್ ಕರ್ಕೊಂಬತ್ತೀನಿ ಹೇಳಿ ನಾನು.
ಈಗ ಈಗ ಯಜಮಾನ್ರ ಕರ್ಕೊಂಡು ಹೋಗ್ತೀವಪ್ಪ.
ಯಜಮಾನ್ ಕರ್ಕೊಂಬತ್ತೀನಿ ಅಂತ.
ಈಗ ಯಜಮಾನ್ರು ಹ್ಞೂ ಅಂತಾರ, ಹುಡುಗರು ಬ್ಯಾಡ ಅಂತಾರ, ಹಿಂಗಾಕವ. ಅದನ್ನ ಹೇಳೋದು ಎಲ್ಲ ಫಸ್ಟ್ ಊರಾಗ ವಿಚಾರ ಮಾಡ್ಕೊಂಡು.
ಅಂತ ಇವ್ರು ನೋಡ್ರಿ, ಅವ್ರು ಯಾರು ಮತ್ತೆ ಕೇಳ್ಬೇಡ್ರಿ, ನಾವ್ ಇದ್ದಂಗೆಲ್ಲ ಅವ್ರಿಗೆ ಅಂತ ಇವ್ರು ಹೇಳ್ತಾರ ಏನ.
ಈಗ ಹಂಗ ಅಂತಾರ, ಈಗ ಹಿಂಗ ಹಂಗ ಅಂತಾರಪ್ಪ, ಹಿಂಗ ಅಂತಾರ. ಈಗ ಊರಾಗೆಲ್ಲ ಹೊಂದಾಣಿಕೆ ಇದ್ರೆ ಮಾತ್ರ ಸರಿ ಕೊಮ್ರಿ, ನಾವ್ ಹೊಂದಾಣಿಕೆ ಮಾಡ್ಕೊಂಡ್ರೆ ಇದಾಗಲ್ಲ.
ಏಯ್, ಮತ್ತೆ ನಾನು 20 ವರ್ಷ ಮಾಡಿ ಯಾರು ಕಿರಿಕಿರಿ ನಾನು ನೋಡಿಲ್ಲ.
ಮತ್ತೆ ಅದನ್ನ ಮತ್ತೆ ಈಗ ನೀನ್ ಅಂದಲ್ಲ ನಿಮ್ಮ ಊರಕ್ ಬರ್ತಾರ ಬಂದ್ ಮಾಡ್ತಾರ ಅಂತಂದ್, ನಮ್ಮ ಊರಕ ಏನ್ ಮಾಡ್ತಾರಪ್ಪ ನಾನು.
ಅದೇನ್ ಬಂದ್ ಮತ್ತೆ ನೋಡ್ಲ, ಅವ್ರ ಮನ್ಸಿಗೆ 12 ಬುದ್ಧಿ ಮಾತಿನ ಐತಾ? 12 ಸಾವಿರದ ಐತೆ, ಮಾಡೋದೈತಿ.
ಸರಿ ಸರಿ.
ಅಲ್ಲ.
ಅಲ್ಲ.
ಅವರು
ಅಲ್ಲ.